ಇರ್ತಕ್ಕಂಥ ಎಲೆಕ್ಷನ್ಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀರಿ. ಏನು ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣನವರು ಅಧ್ಯಕ್ಷದಲ್ಲಿ, ಕಾರ್ಯಾಧ್ಯಕ್ಷರಾದ ಕುರುಬ ಗುಲ್ಸೀನಣ್ಣವರು ಅಧ್ಯಕ್ಷದಲ್ಲಿ ಹಾಗೂ ನಮ್ಮ SC ಘಟಕದ ಅಧ್ಯಕ್ಷ ಪತ್ರಿಕಾಗೋಷ್ಠಿ ಕರೆದಿರೋದು 24ನೇ ಲೋಕಸಭೆ ಎಲೆಕ್ಷನ್ಗಾಗಿ, ನಮ್ಮ ಮುಂದಿನ ಎಲೆಕ್ಷನ್ಗಾಗಿ ನಮ್ಮ ಅಧ್ಯಕ್ಷರಾದ ಲಕ್ಷ್ಮಣ್ ಅವರು ಇದನ್ನ ಪತ್ರಿಕಾಗೋಷ್ಠಿ ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತೀನಿ.
ಕೆಲವೇ ದಿನಗಳಲ್ಲಿ 2024ರ ಲೋಕಸಭಾ ಚುನಾವಣೆಯನ್ನು ನಾವು ಹತ್ರಕ್ಕೆ ಬರ್ತಾ ಇದೆಯಾ, ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಚಾರಗಳನ್ನ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನನಗೆ ಬೆಳಗ್ಗೆಯಿಂದ ಸುಮಾರು ಮಾಧ್ಯಮ ಮಿತ್ರರು ಕೆಲವು ಮಾಧ್ಯಮಗಳಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮತ್ತು ಶಾಸಕರುಗಳು ರಾಜೀನಾಮೆ ಕೊಡೋಕೆ ಹೋಗ್ತಾ ಇದ್ದಾರೆ, ಈ ಬಗ್ಗೆ ಏನು ಹೇಳ್ತಾ ಇದ್ದೀರ ಅನ್ನೋ ಮಾತನ್ನ ತುಂಬ ಜನ ಕೇಳಿದ್ರು. ಅದನ್ನ ಒಬ್ಬೊಬ್ಬರಿಗೆ ಹೇಳೋಕೆ ಬದಲಾಗಿ ಎಲ್ಲ ಒಟ್ಟು ಎಲ್ಲ ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಮಾಧ್ಯಮ ಮಿತ್ರರು ಇಲ್ಲಿರೋದ್ರಿಂದ ತಮ್ಮ ಅವಗಾಹನೆಗೆ ಕೆಲವು ವಿಚಾರಗಳು ತರೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ಈಗ ರಾಜೀನಾಮೆ ವಿಚಾರ ಹೇಳೋದಾದ್ರೆ, ನನಗಂತಲೂ ವೈಯಕ್ತಿಕವಾಗಿ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ನನಗೆ ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಯಾವುದೇ ವಿಧಾನ ಪರಿಷತ್ ಸದಸ್ಯರಾಗಿರ್ಬೋದು ಮತ್ತು ಶಾಸಕರಾಗಿರ್ಬೋದು, ನನಗೆ ರಾಜೀನಾಮೆ ಕೊಡ್ತೀನಿ ಅನ್ನೋ ವಿಚಾರ ನನಗೆ ಇದುವರೆಗೂ ಹೇಳಲಿಲ್ಲ, ಕೊಡಲಾರು ಅಂತ ಭಾವಿಸ್ತೇನೆ. ಯಾಕಂತಂದ್ರೆ ಏನು ನಮ್ಮ ವಿಧಾನ ಪರಿಷತ್ ಸದಸ್ಯರು ಮತ್ತು ವಿಧಾನಸಭಾ ಸದಸ್ಯರಿದ್ದಾರೆ, ಅವರೆಲ್ಲ ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ನ ಕಟ್ಟಾಳುಗಳವರು, ಕಾಂಗ್ರೆಸ್ ಅಂದರೆ ಒಂದು ಕಮಿಟ್ಮೆಂಟ್ ಇರುವಂಥ ಶಾಸಕರುಗಳವರೆಲ್ಲನೂ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಕ್ಷೇತ್ರದ ಶಾಸಕರಂತ ಶ್ರೀ KY ನಂಜೇಗೌಡರು ಅವ್ರು ಪದೇ ಪದೇ ಹೇಳ್ತಾ ಇರ್ತಾರೆ, ಅಭಿಪ್ರಾಯಗಳು ಇರ್ತವೆ. ಯಾಕಂತಂದ್ರೆ ಈಗ ಒಂದು ಎಲೆಕ್ಷನ್ಸ್ ಅಂತಂದ್ರೆ ಎಲ್ಲ ಪಕ್ಷದಲ್ಲೂ ಇರೋ ರೀತಿಯಲ್ಲಿ ನಮ್ಮ ಪಕ್ಷದಲ್ಲೂ ಸಹ ಒಂದು ಅಭಿಪ್ರಾಯ ಭೇದ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಗಳು ಇದ್ದೇ ಇರುವಂಥದ್ದು. ಆ ರೀತಿಯಲ್ಲಿ ಅವರು ಸಹ ಕೆಲವು ಅಭ್ಯರ್ಥಿಗಳ ಬಗ್ಗೆ ಅವರು ಸಹ ಮಾತಾಡಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ಬೇರೆ ರೀತಿಯಲ್ಲಿ ಮತ್ತು ಎಲ್ಲರ ಒಂದು ವಿಶ್ವಾಸದ ಮೇರೆಗೆ ಒಬ್ಬ ಅಭ್ಯರ್ಥಿಯನ್ನ ನಮ್ಮ ಹೈಕಮಾಂಡ್ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಹೈಕಮಾಂಡ್ ಹೇಳುವ ಅಭ್ಯರ್ಥಿಯನ್ನ ನಾವು ಒಟ್ಟಾಗಿ ಪರಸ್ಪರ ಹೊಂದಾಣಿಕೆ ಮತ್ತು ಸಹಕಾರದಿಂದ ಇಲ್ಲಿ MLAಗಳಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು ಮತ್ತು ಇಲ್ಲಿನ ಕಾಂಗ್ರೆಸ್ ಕಮಿಟೀಸ್ ಏನಿದೆ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಇರ್ಬೋದು, ಅದರ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷ ಸದಸ್ಯರು ಇರಬಹುದು, ಹಾಗೆಯೇ ಎಲ್ಲ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಘಟಕದ ಎಲ್ಲ ಅಧ್ಯಕ್ಷಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮುಂಚೂಣಿ ಘಟಕದ ಎಲ್ಲ ಸದಸ್ಯರು ಸೇರಿ ನಾವು ಒಟ್ಟಾಗಿ, ಅಂದರೆ ಎಲ್ಲ MLAಗಳು, MLCಗಳು ಮತ್ತು ಒಟ್ಟು ಸಂಘಟನೆ ಏನಿದೆ ಕಾಂಗ್ರೆಸ್ ಸಂಘಟನೆ, ಇದೆಲ್ಲ ಒಟ್ಟಾಗಿ ಸೇರಿ ತಗೊಂಡಂಥ ಡಿಸಿಷನ್ನು. ಹಾಗೆಯೇ ಇದನ್ನ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಇವತ್ತು ತಾರೀಕು 27 ಅಲ್ವಾ? 27. ಸೊ 24ನೇ ತಾರೀಕು, 24 ಅಂತಂದ್ರೆ ನಿನ್ನೆ ನಮ್ಮ ಮನೆ, 25ನೇ ತಾರೀಕು ಒಂದು ಸಭೆ KPCCಯಲ್ಲಿ ನಡೀತದೆ. ಆ ಸಭೆಯಲ್ಲಿ ಮಾನ್ಯ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಶ್ರೀ DK Shivakumar ಅವರು ಮತ್ತು ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು, ಹಾಗೆಯೇ ನಮ್ಮ ಎರಡೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತಹ ಶ್ರೀ ಬೈರತಿ ಸುರೇಶ್ ಅವರು, ಸುಧಾಕರ್ ಅವರು ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಮುತ್ಸದ್ದಿ ನಾಯಕರಾದಂತಹ ಶ್ರೀ ರಮೇಶ್ ಕುಮಾರ್ ಅವರು, KH ಮುನಿಯಪ್ಪರವರು, ಹಾಗೆಯೇ ನಮ್ಮ ಕೋಲಾರದ ಶಾಸಕರಾದಂತಹ ಶ್ರೀ ಕೊತ್ತೂರು ಮಂಜುನಾಥ್ರವರು, ಹಾಗೆಯೇ MLC ಅವರಾದಂತಹ ಅನಿಲ್ ಕುಮಾರ್ ಅವರು, ಮಾಲೂರಿನ ಶಾಸಕರಾದಂತಹ ಶ್ರೀ KN ನಂಜೇಗೌಡರು, ಈ ನಾವೆಲ್ಲ ಸೇರಿ, ಹಾಗೆಯೇ ನಮ್ಮ ಸಂಪಂಗಿಯವರು, ಕೋಲಾರ ಜಿಲ್ಲೆಯ ಉಸ್ತುವಾರಿಗಳಾದಂತಹ ನಮ್ಮ ಸಂಪಂಗಿಯವರು, ಆಮೇಲೆ ನಾನು ಜಿಲ್ಲಾಧ್ಯಕ್ಷರಾಗಿ ನಾನು, ಆಮೇಲೆ KH ಮುನಿಯಪ್ಪನವರು, ಇವರು ಒಂದು ಒಟ್ಟೆ ಒಂದು ಸಭೆ ನಡೀತದೆ. ಆ ಸಭೆಯಲ್ಲಿ ಪ್ರಸ್ತಾಪ ಆದಾಗೆ ಇಲ್ಲಿ ಯಾರೇ ಕ್ಯಾಂಡಿಡೇಟ್ ಕೊಡಲಿ, ಯಾರೇ ಅಭ್ಯರ್ಥಿ ಕೊಡಲಿ, ಅದಕ್ಕೆ ನಾವು ಮನಸ್ಫೂರ್ತಿಯಾಗಿ ನಾವು ಕೆಲಸ ಮಾಡಿ ಅಭ್ಯರ್ಥಿನ ಗೆಲ್ಸ್ಕೊಂಡಂಥದ್ದು ಮುಖ್ಯ ಅಂತ ಎಲ್ಲರ ಬಾಯಲ್ಲೂ ಬರುತ್ತೆ. ಅದು ಪ್ರತಿಯೊಬ್ಬರು ಅದನ್ನ ಉಚ್ಚಾರ ಮಾಡ್ತಾರೆ. ರಮೇಶ್ ಕುಮಾರ್ ಇರ್ಬೋದು, ರಮೇಶ್ ಕುಮಾರ್ ಅವರು ಇರ್ಬೋದು, ಬೈರತಿ ಸುರೇಶ್ ಅವರು ಇರ್ಬೋದು, ನಮ್ಮ ಸುಧಾಕರ್ ಅವರು ಇರ್ಬೋದು, ಕೊತ್ತೂರು ಮಂಜುನಾಥ್ ಅವರು ಇರ್ಬೋದು, ಮತ್ತು MLC ಅವರಂತ ನಮ್ಮ ಅನಿಲ್ ಕುಮಾರ್ ಅವರು ಇರ್ಬೋದು, ಹಾಗೆಯೇ ನಮ್ಮ KN ನಂಜೇಗೌಡರು ಇರ್ಬೋದು, ಎಲ್ಲರೂ ಸೇರಿ KH ಮುನಿಯಪ್ಪನವರು ಸಹ ಹೇಳ್ತಾರೆ, ತಾವು ಸೂಚಿಸಿದ ಯಾವುದೇ ಅಭ್ಯರ್ಥಿಯನ್ನಾಗಲಿ ನಾವು ಪ್ರಚಂಡ ಬಹುಮತದಿಂದ ನಾವು ಗೆಲ್ಲಿಸ್ಕೋತೀವಿ ಅನ್ನೋ ಮಾತನ್ನ ಇಬ್ಬರು ನಾಯಕರು ಹೇಳಿದ್ದಾರೆ. ರಮೇಶ್ ಕುಮಾರ್ ಅವರು ಹೇಳಿದ್ದಾರೆ, ಮತ್ತೆ ನಮ್ಮ ಮಾನ್ಯ KH ಮುನಿಯಪ್ಪನವರು ಸಹ ಹೇಳಿದ್ದಾರೆ. ಇದಾದ್ಮೇಲೆ ಇನ್ನು ಬೇರೆ ಏನೂ ಇಲ್ಲ ಅಂತ ಭಾವಿಸ್ತೀವಿ. ಬಟ್ ಹಾಗೆಯೇ ಅಭಿಪ್ರಾಯ ಭೇದಗಳಿರ್ತದೆ, ಡೆಮಾಕ್ರಸಿಯ ಒಂದು ಸೌಂದರ್ಯ ಅದು. ಅಭಿಪ್ರಾಯ ಇರಬಾರ್ದು ಅಂತೇನಿಲ್ಲ. ಆ ರೀತಿಯಲ್ಲಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿರ್ಬೋದು. ಆದರೆ ಟಿಕೆಟ್ ಡಿಕ್ಲೇರ್ ಆದಾಗ ಮೋಸ್ಟ್ಲಿ ಇವತ್ತು ಸಾಯಂಕಾಲ ಇಲ್ಲ ಅಂತ ನಾಳೆ ಬೆಳಗ್ಗೆ ಟಿಕೆಟ್ ಅನೌನ್ಸ್ ಆಗುತ್ತೆ, ಡಿಕ್ಲರೇಷನ್ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ನಾವೆಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡ್ತೀವಿ ಅನ್ನೋ ಮಾತಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.
ಕೋಲಾರ ಲೋಕಸಭೆ ಮೀಸಲು ಕ್ಷೇತ್ರ 24ರ ಚುನಾವಣೆ ಪ್ರಾರಂಭ ಆದ ಪ್ರಕ್ರಿಯೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಸಭೆ ನಡೆಸದ್ದು ತಮಗೆಲ್ಲರಿಗೂ ಗೊತ್ತಿದೆ. ಆ ಸಭೆಯನ್ನ ಉಸ್ತುವಾರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಮತ್ತು ಸಂಪಂಗಿಯವರ ನೇತೃತ್ವದಲ್ಲಿ ಒಂದು ಖಾಸಗಿ ಹೋಟ್ಲಲ್ಲಿ ಕರೆದಾಗ ಸುರೇಶ್ ಕುಮಾರ್ ಅವರು ಮತ್ತೆ ನಮ್ಮ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪನವರು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಸುಧಾಕರ್ ಅವರು, ಮಂಜುನಾಥ್ರವರು, ನಜೀರ್ ಅಹಮದ್ರವರು ಎಲ್ಲ ಒಟ್ಟು ಸೇರಿ ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಜವಾಬ್ದಾರಿಯನ್ನು ವಹಿಸ್ತಾರೆ. ಈ ಕ್ಷೇತ್ರ ನಾವು ಕಳ್ಕೊಂಡಿದ್ದೇವೆ, ಈ ಸಾರಿ ನಾವು ಪಡಿಬೇಕಾಗ್ತದೆ, ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ಬೇಕು ಅಂತಕ್ಕಂಥ ಆದೇಶವನ್ನ ಕೊಡ್ತಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತಾರೆ ಅಂತ. ಅವತ್ತು 4 ಜನ ಮುಖಂಡರಾದಂಥ ರಾಮಲಿಂಗಾರೆಡ್ಡಿ ಅವರು, ಸುರೇಶ್ ಕುಮಾರ್ ಅವರು, ನಮ್ಮ ಸುಧಾಕರ್ ಸಾಹೇಬರು, ಕೆ.ಎಚ್. ಮುನಿಯಪ್ಪನವರು ಮತ್ತು ಕೊತ್ತೂರು ಮಂಜುನಾಥ್ ಅವರು ಒಡಗೂಡಿಯಾಗಿ ಎಲ್ಲರೂ ಒಟ್ಟಾರೆ ಹೈಕಮಾಂಡ್ ಏನು ಸೂಚನೆ ಮಾಡಿದ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ, ಕೋಲಾರ ಕ್ಷೇತ್ರವನ್ನು ಮತ್ತೆ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ ಹೇಳಿದ ಲಗಾಯತಿಂದ ದೆಹಲಿಯಲ್ಲಿ ಕರೆದಂಥ ಸಭೆ, ಬೆಂಗಳೂರಲ್ಲಿ ಕರೆದಂಥ ಸಭೆ, ಕೊನೆಯದಾಗಿ ಸಿದ್ದರಾಮಣ್ಣವರು ಮತ್ತು ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಸಮಿತಿ ಮತ್ತು ಎಲ್ಲ ಶಾಸಕರನ್ನ ಕೆ.ಎಚ್. ಮುನಿಯಪ್ಪನವರು, ರಮೇಶ್ ಕುಮಾರ್ನ ಒಂದು ವೇದಿಕೆಯಲ್ಲಿ ಕರೆಸಿ ಕೂತಿದ್ದರು. ಆ ವೇದಿಕೆಯಲ್ಲಿ ನಿಜವಾಗ್ಲೂ ಕೂಡ ನಾವು ಎಲ್ಲರೂ ಒಟ್ಟುಗೂಡಿ ಹೃದಯಪೂರ್ವಕವಾಗಿ ನಮ್ಮ ಮುಖಂಡರನ್ನು ನಾವು ಶ್ಲಾಘನೆ ಮಾಡಿದ್ವಿ. ಕನಿಷ್ಠ ಬಹಳ ದಿವಸಗಳ ನಂತರ ರಮೇಶ್ ಕುಮಾರ್ ಅವರು ಮತ್ತು ಕೆ.ಎಚ್. ಮುನಿಯಪ್ಪನವರು ಒಂದು ವೇದಿಕೆಯಲ್ಲಿ ಕೂತು ಯಾರು ವರಿಷ್ಠರು ಹೈಕಮಾಂಡ್ ಅವರು ಸೂಚನೆ ಮಾಡ್ತಾರೆ ಅದನ್ನು ನಾವು ಗೆಲ್ಸ್ಕೊಂಡು ಬರ್ಬೇಕಾದಂಥ ಕರ್ತವ್ಯ ನಮ್ಮಲ್ಲಿದೆ. ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರ ತ್ಯಾಗ ಬಲಿದಾನಗಳ ಪಕ್ಷ ಇದು, ನಾವೆಲ್ಲ ಒಟ್ಟುಗೂಡಿ ಹೋಗ್ಬೇಕಾಗ್ತದೆ, ನಾವು ಪಕ್ಷದ ಋಣದಲ್ಲಿದ್ದೀವಿ ಅಂತ ತಿಳಿಸಿದ್ದಾದ್ಮೇಲೆ ಎಲ್ಲರೂ ಒಟ್ಟುಗೂಡಿ ಕೋಲಾರ ಕ್ಷೇತ್ರ ಏನು 5 ಮೀಸಲು ಕ್ಷೇತ್ರಗಳಲ್ಲಿ ಎಡಗೈ ಸಮುದಾಯಕ್ಕೆ ಮೀಸಲಾಗಿದೆ. ಆ ಕಾರಣದಿಂದ ಸ್ವಲ್ಪ ಹೆಚ್ಚಿನ ಪ್ರಾಧಾನ್ಯವನ್ನ ಕೆ.ಎಚ್. ಮುನಿಯಪ್ಪನವರು 7 ಸಾರಿ ಗೆದ್ದಿದ್ದಂಥ ಒಬ್ಬ ದೊಡ್ಡ ನಾಯಕರಿಗೆ ಜವಾಬ್ದಾರಿಯನ್ನು ಹೆಚ್ಚಿಗೆ ಕೊಟ್ಟು ರಮೇಶ್ ಕುಮಾರ್ ಅವರು ಮಾತಾಡಿದ್ರು, ಮತ್ತೆ ಕೊತ್ತೂರು ಅವರ ಜೊತೆ ಮಾತಾಡಿದ್ರು ರಮೇಶ್ ಕುಮಾರ್ ಅವರು, ಕೆ.ಎಚ್. ಮುನಿಯಪ್ಪನವರು. ರಮೇಶ್ ಕುಮಾರ್ ಅವರು ಮನೆಗೆ ಹೋಗಿ ಅವರ ಮನವೊಲಿಸಿ ಮಾಡಿದ್ದಾರೆ. ಈ ವಿಚಾರವಾಗಿ ಕೋಲಾರ ಕ್ಷೇತ್ರದ ಅಭ್ಯರ್ಥಿನ ಹೈಕಮಾಂಡ್ನವರು ಯಾರಿಗೆ ಸೂಚನೆ ಮಾಡ್ತಾರೆ, ಯಾರ ಹೆಸರು ಹೇಳ್ತಾರೆ, ಎಲ್ಲರೂ ಪಕ್ಷದ ವತಿಯಿಂದ ಪಕ್ಷ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಜೊತೆಗಿದೆ. ಕೋಲಾರ ಕಾಂಗ್ರೆಸ್ ಪಕ್ಷ, ಕೋಲಾರ ಜಿಲ್ಲಾ ನಾಯಕರೆಲ್ಲರೂ ಕೂಡ ಹೈಕಮಾಂಡ್ ಜೊತೆಗಿದ್ದಾರೆ. ಕೆ.ಎಚ್. ಮುನಿಯಪ್ಪನವರು ಮತ್ತು ರಮೇಶ್ ಕುಮಾರ್ ಅವರು ಎಲ್ಲ ಶಾಸಕರು ಒಡಗೂಡಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಜೊತೆಗೆ ಭಿನ್ನಾಭಿಪ್ರಾಯಗಳು ಯಾವುದೇ ಇಲ್ಲದೆ ಕೋಲಾರ ಕ್ಷೇತ್ರವನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ಪಣವನ್ನು ಕೊಟ್ಟಿದ್ದಾರೆ. ಇನ್ನೇನು ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಅಭ್ಯರ್ಥಿ ಹೆಸರು ಘೋಷಣೆ ಆಗಲಿದೆ. ನಾವೆಲ್ಲ ಒಟ್ಟುಗೂಡಿ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸ್ತೀವಿ ಅಂತ ತಮ್ಮ ಗಮನಕ್ಕೆ ತರ್ತೀವಿ.